ಚಂದಿರನೇತಕೆ ಓಡುವನಮ್ಮ? ಯಾಕೆ ಓಡ್ತಾನೆ ಮಕ್ಕಳ? ನೋಡೋಣ ಈಗ.
ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಒಂದನೇ ತರಗತಿಯ ಪಾಠ ಒಂಬತ್ತು ಚಂದಿರನೇತಕ್ಕೆ ಓಡುವನಮ್ಮ, ಇದು ಒಂದು ಪದ್ಯಭಾಗ ಆಗಿರುತ್ತೆ ಮಕ್ಕಳ. ಇದರಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನ ನೋಡೋಣ ಈಗ. ಮೊದಲನೇದಾಗಿ ಆ ಪದ್ಯದ ಸಾಲುಗಳಲ್ಲಿ ಬಿಟ್ಟಿರುವ ಪದಗಳನ್ನು ಮಕ್ಕಳಿಂದ ಹೇಳಿಸಿ. ಓಕೆ, ಫಸ್ಟ್ ಮೊದಲನೇ ಪ್ರಶ್ನೆ, ಬೆಳ್ಳಿಯ ಮೋಡದ ಡ್ಯಾಶ್ ಕಂಡು ಚಂದಿರ ಬೆದರಿಹನೆ. ಉತ್ತರ ಅಲೆಗಳು. ಪ್ರಶ್ನೆ ಎರಡು, ಅರಳೆಯು ಮುತ್ತಿ ಡ್ಯಾಶ್ ಸುತ್ತಿ ಚಂದ್ರನ ಬಿಗಿಯುವವೇ. ಉತ್ತರ ಮೈಯನ್ನು ಸುತ್ತಿ. ಪ್ರಶ್ನೆ ಮೂರು, ಮಂಜಿನ ಡ್ಯಾಶ್ ಮೋಡವು ಕರಗಲು ಚಂದಿರ ನಗುತಿಹನು. ಉತ್ತರ ಗಡ್ಡೆಯ. ಪ್ರಶ್ನೆ ನಾಲ್ಕು, ನಾನೂ ಓಡಲು ತಾನೂ ಓಡುವ ಡ್ಯಾಶ್ ಚಂದಿರನು. ಉತ್ತರ ಚೆನ್ನಿಗ ಚಂದಿರನು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಆ ಪದ್ಯದ ಒಂದು ಸಾಲನ್ನು ನೀಡಿದೆ, ಮುಂದಿನ ಸಾಲನ್ನು ಮಕ್ಕಳಿಂದ ಹೇಳಿಸಿ. ಓಕೆ, ಮೊದಲನೇದಾಗಿ ಚಂದಿರನೇತಕ್ಕೆ ಓಡುವ ನಮ್ಮ, ಮುಂದಿನ ಸಾಲು ಮೋಡಕ್ಕೆ ಎದರಿಹನೆ. ಎರಡನೇದಾಗಿ ಹಿಂಜಿದ ಅಳ ಅರಳೆಯು ಗಾಳಿಗೆ ಹಾರಿ, ಉತ್ತರ ಮೋಡಗಳಾಗಿಹವೆ. ಮೂರನೇದು ಕರಗಿದ ಮೋಡದ ಸೆರೆಯನ್ನು ಹರಿಯುತ್ತಾ ಬಾನಲಿ ತೇಲುವನು. ಅರ್ಥ ಆಯ್ತಾ ಮಕ್ಕಳ? ಮಕ್ಕಳ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವೀಡಿಯೋಗಳನ್ನ ನೋಡ್ತಾ ಹೋಗ್ಬೋದು ಮಕ್ಕಳ. Thank you, thank you for watching. Bye bye.